ಹಿಮಾಕುಂದಭೃಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ದ್ರಾಂ ಧ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಹದಿನೆಂಟನೇ ತಾರೀಕು ಶುಕ್ರ ಕನ್ಯಾ ರಾಶಿ ಅಂದರೆ ನೀಚ ರಾಶಿಯಿಂದ ಸ್ವರಾಶಿ ತುಲಾ ರಾಶಿಗೆ ಬರ್ತಾ ಇದ್ದಾನೆ. ಈ ತುಲಾರಾಶಿಗೆ ಶುಕ್ರ ಆಗಮನ ಹದಿನೆಂಟನೇ ತಾರೀಕು ಸರಿಸುಮಾರು ಅಲ್ಲೇ ಒಂದು ತಿಂಗಳ ಕಾಲ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಈ ಆರು ರಾಶಿಗಳಿಗೆ ಅದ್ಭುತವಾಗಿರ್ತಕ್ಕಂಥ ಕಾಲ. ಈ ಆರು ರಾಶಿಯವರಿಗೆ ಶುಕ್ರದಶ ಶುಕ್ರಭುಕ್ತಿ ಏನಾದರೂ ನಡೀತಾ ಇದ್ರೆ ನಿಜವಾಗ್ಲೂ ಬ್ಯೂಟಿಫುಲ್ ಡೇಸ್. ಸಪ್ತಮ ಸ್ಥಾನ ಬಹಳ ವಿಶೇಷವಾಗಿ ಮಾರಕ ಸ್ಥಾನ, ಕೆಲವರಿಗೆ ಮಾರಕವಾಗಿರ್ಬೋದು, ಕೆಲವರಿಗೆ ಅದೃಷ್ಟವನ್ನು ತರ್ತಕ್ಕಂಥದ್ದಿರುತ್ತೆ. ಹಾಗಾದರೆ ಆ ಆರು ರಾಶಿ ಪ್ರಮುಖ ರಾಶಿಗಳಾದರೂ ಯಾವುದು, ಮಿಕ್ಕ ರಾಶಿಗಳಿಗೆ ಏನು ಫಲಾನುಫಲಗಳಿರ್ತಕ್ಕಂಥದ್ದಿರುತ್ತೆ, ಬಹಳ ವಿಶೇಷವಾಗಿ ಲಗ್ನಾಧಾರಿತವಾಗಿ ಬಹಳ ವಿಶೇಷವಾಗಿ ನೋಡಬೇಕಾಗುತ್ತೆ. ರಾಶಿ ಲಗ್ನ ಎರಡನ್ನ ತಿಳಿಸ್ತೇನೆ. ಹದಿನೆಂಟನೇ ತಾರೀಕು ಶುಕ್ರ ಬದಲಾವಣೆಯನ್ನು ತಗೊಂಡಾಗ ನೋಡಿ, ಮೊದಲ ವಿಚಾರವಾಗಿ ನಾನು ತಿಳಿಸ್ತಕ್ಕಂಥದ್ದು ಮೇಷರಾಶಿ ಮೇಷ ಲಗ್ನಕ್ಕೆ ಎರಡು ಮತ್ತು ಏಳರ ಅಧಿಪತಿ ಏಳರ ಭಾವಕ್ಕೆ ಬರ್ತಾ ಇದ್ದಾನೆ. ಏಳರ ಭಾವ ಶುಕ್ರ ಸ್ಕಾರಕೋ ಭಾವನಾಶಾಯ ಅಂದಾಗ ಸ್ವಲ್ಪ ಮಟ್ಟಿಗೆ ನಿಮ್ಮ ಸಮಸ್ಯೆ ಮಾಡಬೇಕು ಮಾಡತಕ್ಕಂಥದ್ದಿರುತ್ತೆ. ಯಾರು ಮೇಷರಾಶಿ ಮೇಷಲಗ್ನದಲ್ಲಿದ್ದೀರೋ ಸಾಧ್ಯವಾದಷ್ಟು ಈ ಸಮಯ ನಿಮಗೆ ಶುಕ್ರದಶ ಶುಕ್ರಭುಕ್ತಿ ನಡೀತಾ ಇದೆಯಾ, ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದಿರುತ್ತೆ. ಯಾವುದೇ ವಿವಾಹಿಕ ಸಂಬಂಧಗಳು ಸ್ವಲ್ಪ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ನಾವು ನೋಡ್ಬೋದು. ವಿದ್ಯಾರ್ಥಿಗಳಿಗೆ ಶುಭ ಕಾಲ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದಷ್ಟು ಈ ಒಂದು ಮಾಸ ನೀವು ತ್ರಯಂಬಕ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಬಹಳ ವಿಶೇಷವಾಗ್ತದೆ. ಸಪ್ತಮ ಸ್ಥಾನ ನಿಮಗೆ ಮಾರಕ, ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಶುಕ್ರ ದಶ ಬಂದಿದೆ, ಶುಕ್ರ ನಮಗೆ ಸಪ್ತಮ ಸ್ಥಾನ ಬದಲಾವಣೆ ಇದೆ ಗುರುಗಳೇ, not at all good, hundred percent ಸಮಸ್ಯೆ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ತ್ರಯಂಬಕ ಮಂತ್ರವನ್ನು ಹೇಳಿ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ. ಹಾಗೆ ವೃಷಭ ರಾಶಿ ವೃಷಭ ಲಗ್ನದವರಿಗೆ ವೃಷಭ ರಾಶಿ ವೃಷಭ ಲಗ್ನದವರಿಗೆ ಒಂದು ಮತ್ತು ಆರರ ಅಧಿಪತಿ ವಿಶೇಷವಾಗಿ ನಿಮಗೆ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತಕ್ಕಂಥಿರುತ್ತೆ. ಆದ್ರೆ ವಿದ್ಯಾರ್ಥಿಗಳಿಗೆ ಅಷ್ಟು ಶುಭ ಕಾಲವಲ್ಲ. ಅಡಿಕ್ಷನ್ ಪ್ರಿಯರಾಗ್ತಾರೆ ಜಾಸ್ತಿ, ವಿದ್ಯಾರ್ಥಿಗಳು ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಕೆಲಸ ಕಾರ್ಯಗಳು ಉತ್ತಮವಾಗಿರ್ತಕ್ಕಂಥದ್ದಿರುತ್ತೆ, ಆದರೆ ವೈವಾಹಿಕ ಜೀವನದಲ್ಲಿ ಡಿಫರೆನ್ಸ್ ಜಾಸ್ತಿ ಬರ್ತಕ್ಕಂಥದ್ದಿರುತ್ತೆ. ಹಾಗೆ ಸಾಧ್ಯವಾದಷ್ಟು ನೀವು ಕೂಡ ಶ್ರೀ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥದ್ದು ಒಳ್ಳೆಯದು.
ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ಎಚ್ಚರಿಕೆ, ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ, ಹಣಕಾಸಿನಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಇರುತ್ತೆ. ಜಾಗರೂಕತೆಯಿಂದ ತಾವು ನಡ್ಕೊಂಡ್ರೆ ಖಂಡಿತವಾಗಿ ಪ್ರೀತಿಯಲ್ಲಿ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿ ಶುಕ್ರವಿದ್ದಾಗ, ಶುಕ್ರದಶ ಶುಕ್ರ ಭುಕ್ತಿ ಇದ್ದಾಗ. ಮಿಥುನ ರಾಶಿ ಮಿಥುನ ಲಗ್ನದವ್ರಿಗೆ ಕ್ರಿಯೇಟಿವ್ ಫೀಲ್ಡ್, ಪ್ರಾಡಕ್ಟ್ ಡೆವಲಪ್ಮೆಂಟ್ ಇರ್ತಕ್ಕಂಥವ್ರಿಗೆ, ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದ ಕಾಲ. ಆದರೆ ಕೆಲಸದಲ್ಲಿ ಅಭದ್ರತೆ ಕಾಡ್ತಕ್ಕಂಥದ್ದಿರೋದ್ರಿಂದ ಶುಕ್ರನ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಕಾಲ. ಕಾರ್ ಖರೀದಿ ಯೋಗ, ಹಾಗೆ ಮೊನ್ನೆ ಮೃಷ್ಟಾನ್ನ ಒಳ್ಳೊಳ್ಳೆ ಬಟ್ಟೆಗಳನ್ನು ಖರೀದಿ ಮಾಡ್ತಕ್ಕಂಥದ್ದು, ಸೊಫಿಸ್ಟಿಕೇಟೆಡ್ ಬಟ್ಟೆ ಖರೀದಿ ಮಾಡ್ತಕ್ಕಂಥದ್ದು ಎಕ್ಸಲೆಂಟ್ ಕಾಲ. ಅದಕ್ಕೋಸ್ಕರ ಈ ಕೆಲವೊಂದು ಆರು ರಾಶಿಗಳು ಹೇಳ್ತೀನಿ. ಆ ಆರು ರಾಶಿಗಳಲ್ಲಿ ನಿಮ್ಮದು ಒಂದು ಕೂಡ ಕುಂ ಕಟಕ ರಾಶಿಯವ್ರಿಗೆ ಖಂಡಿತವಾಗಿ ಎಕ್ಸಲೆಂಟ್ ಪೀರಿಯಡ್ ಕೂಡ ಈ ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಇರ್ತಕ್ಕಂಥದ್ದು. ನಿಮ್ಮ ದಶಾಭುಕ್ತಿ ಶುಕ್ರ ಇದೆಯಾ, ಎಕ್ಸಲೆಂಟ್. ಹಾಗೆ ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ಬದಲಾವಣೆಯ ಕಾಲ, ಸ್ವಲ್ಪ ಬದಲಾವಣೆ. ಆದರೆ ಸ್ವಲ್ಪ ಮಟ್ಟಿಗೆ ನೀವು ವಾಹನವನ್ನು ಅಥವಾ ಮತ್ತೊಂದನ್ನು ಸೇಲ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಸ್ವಲ್ಪ ಅದರ ವಿಚಾರವಾಗಿ ಎಚ್ಚರಿಕೆ. ಮತ್ತೆ ತೃತೀಯ ಭಾವ ಕ್ರಿಯೇಟಿವ್ ಫೀಲ್ಡರ್ಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಭಾವ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆಯನ್ನು ತರ್ತಕ್ಕಂಥದ್ದಿರುತ್ತೆ. ಮಿಕ್ಕ ವಿಚಾರ ಸಾಧಾರಣ ಫಲ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಧನಲಾಭ, ವಿಶೇಷವಾಗಿ ಕನ್ಯಾ ಲಾಭ ಇರ್ತಕ್ಕಂಥದ್ದಿರುತ್ತೆ, ಹೊಸ ಸಂಬಂಧಗಳು ಬೆಳೀತಕ್ಕಂಥದ್ದಿರುತ್ತೆ, ಧನಲಾಭ ಆಗ್ತಕ್ಕಂಥದ್ದಿರುತ್ತೆ. ವಿಶೇಷವಾಗಿರ್ತಕ್ಕಂಥ ಕನ್ಯಾ ರಾಶಿಯವ್ರಿಗೆ ಬದಲಾವಣೆ, ಧನಲಾಭ ಅದರಲ್ಲಿ ವಿಶೇಷವಾಗಿರ್ತಕ್ಕಂಥ ಪಾತ್ರ. ಶುಕ್ರ ಶುಕ್ರ ದಶ ಶುಕ್ರ ಭುಕ್ತಿ ಇದ್ರೆ ಖಂಡಿತವಾಗಿ ವಿದ್ಯಾರ್ಥಿಗಳಿಗೂ ಕೂಡ ಶುಭ ದಿನ. ಹಾಗೆ ತುಲಾರಾಶಿ ತುಲಾ ಲಗ್ನದವ್ರಿಗೆ ವಿಶೇಷವಾಗಿರ್ತಕ್ಕಂಥ ರಾಜಯೋಗದ ಜೊತೆ ಸಂಕಷ್ಟ. ಯಾಕೆಂದರೆ ಒಂದು ಮತ್ತು ಎಂಟರ ಅಧಿಪತಿ ಒಂದರ ಭಾವದಲ್ಲಿದ್ದಾನೆ. ಖಂಡಿತವಾಗಿ ನಿಮಗೆ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಸ್ವಸ್ಥಾನದಲ್ಲಿದ್ದರೂ ಸಹಿತ ಆದರೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಮಾಡೋದ್ರಿಂದ ಸ್ವಲ್ಪ ಎಚ್ಚರಿಕೆ, ಅಹಂ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ ತುಲಾರಾಶಿ ತುಲಾ ಲಗ್ನದವ್ರಿಗೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಆಸೆ ಆಕಾಂಕ್ಷೆಗಳು ಈಡೇರ್ತದೆ, ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತದೆ. ಆಸೆ ಯಾಕಂದರೆ ಹನ್ನೆರಡರ ಶುಕ್ರ ನಿಮಗೆ ಒಳ್ಳೆಯದೇ ಇರುತ್ತೆ, ಡಿಸೈರ್ ಫುಲ್ಫಿಲ್ ಆಗ್ತದೆ. ನಿಮ್ಮ ಡಿಸೈರ್ ಏನು, ನಿಮ್ಮ ಆಸೆ ಆಕಾಂಕ್ಷೆಗಳಿರುತ್ತೋ ಈಡೇರ್ತಕ್ಕಂಥ ಕಾಲ. ವಿದ್ಯಾರ್ಥಿಗಳಿಗೆ ಹಿನ್ನಡೆ, ಬಿಸ್ನೆಸ್ಸಲ್ಲಿ ಸ್ವಲ್ಪ ನಷ್ಟವನ್ನು ಸಾ ಕಾಣ್ತಕ್ಕಂಥದ್ದಿರೋದ್ರಿಂದ ಸಾಧ್ಯವಾದಷ್ಟು ನೀವು ಬಡವರಿಗೆ ಮೊಸರು ಅಥವಾ ಸಕ್ಕರೆಯನ್ನು ದಾನ ಮಾಡ್ತಕ್ಕಂಥದ್ದು ಬಹಳ ಒಳ್ಳೆಯದು. ಅದೇ ರೀತಿಯಾಗಿ ಧನುರಾಶಿ ಧನುರ್ಲಗ್ನದವರಿಗೆ ವಿಪರೀತವಾಗಿರ್ತಕ್ಕಂಥ ಲಾಭ, ಆಸೆ ಮಿತಿ ಇಟ್ಕೋಬೇಕಷ್ಟೆ.
ಬಹಳ ವಿಶೇಷವಾಗಿ ಆರು ಮತ್ತು ಹನ್ನೊಂದರ ಅಧಿಪತಿ ಧನುರಾಶಿ ಧನುಲಗ್ನದವ್ರಿಗೆ ಬಹಳ ಮುಖ್ಯವಾಗಿ ಈ ಮೂರರ ರಾಶಿಯಲ್ಲಿ ಇದು ಒಂದು ಕೂಡ ಧನುರಾಶಿಯವರೆಗೂ ಕೂಡ ಅತ್ಯಂತ ಲಾಭ. ಏಕಾದಶಾಧಿಪತಿ ಏಕಾದಶ ಭಾವದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಅತಿಯಾದಂಥ ವ್ಯಾಮೋಹ ಬೇಡ. ವಿದ್ಯಾರ್ಥಿಗಳಿಗೂ ಶುಭ ಇರ್ತಕ್ಕಂಥದ್ದು ಇರುತ್ತೆ. ಹೊಸ ಕಂಕಣ ಭಾಗ್ಯ ಸಿಗ್ತಕ್ಕಂಥದ್ದು ನಾವು ನೋಡ್ತೀವಿ. ಖಂಡಿತ ಶುಕ್ರನ ನಾಮಸ್ಮರಣೆ ಹಾಗೆ ದುರ್ಗಾದೇವತೆಯ ನಾಮಸ್ಮರಣೆ ಮಾಡಿಕೊಂಡ್ರೆ ಇನ್ನಷ್ಟು ಉತ್ತಮ. ಹಾಗೆ ಮಕರ ರಾಶಿ ಮಕರ ಲಗ್ನದವ್ರಿಗೆ ಭಾಗ್ಯಾಧಿಪತಿ ಅಂತ ನೋಡಿದ್ವಿ, ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ. ಹಾಗೆ ನಾನು ಹೇಳ್ತಕ್ಕಂಥದ್ದು ಐದನೇ ಪ್ರಮುಖ ರಾಶಿ ಅಂತ ಕೂಡ ಹೇಳಿದ್ವಿ. ನಾಲ್ಕರ ಪ್ರಮುಖ ರಾಶಿ, ಐದನೇದಲ್ಲ. ಬಹಳ ವಿಶೇಷವಾಗಿ ನಿಮಗೆ ಮಕರ ರಾಶಿ ಮಕರ ಲಗ್ನದವ್ರಿಗೆ ಭಾಗ್ಯೋದಯದ ಕಾಲ. ಮುಟ್ಟಿದ್ದೆಲ್ಲ ಚಿನ್ನ ಅಂತೀವಲ್ಲ, ಈ ಕಾಲ ರಾಶಿಯಲ್ಲಿ ಕೂಡ ಅಂದ್ರೆ ನಾವು ನೋಡ್ತಕ್ಕಂಥದ್ದು ನಿಮ್ಮ ದಶಾಭುಕ್ತಿಗಳಲ್ಲಿ ಶುಕ್ರ ದಶ ಶುಕ್ರ ಭುಕ್ತಿ ನಡೀತಾ ಇದ್ರೆ ಪ್ರಯಾಣಗಳು, ಚೇಂಜ್ ಆಫ್ ಜಾಬ್, ಹಾಗೆ ಸುಖ ಭೋಜನ ಇರ್ತಕ್ಕಂಥದ್ದು, ಸುಖಾಸೀನ ಅಂತ ಕೂಡ ನಾವು ನೋಡಿದ್ವಿ. ವಿಶೇಷವಾಗಿರ್ತಕ್ಕಂಥ ಪಾತ್ರ ಸಿಗ್ತದೆ. ಐದು ಮತ್ತೆ ಹತ್ತರ ಅಧಿಪತಿ ಅಂದ್ವಿ. ಈ ಐದು ಮತ್ತೆ ಹತ್ತರ ಅಧಿಪತಿ ವಿಶೇಷವಾಗಿರ್ತಕ್ಕಂಥ ಹತ್ತ ಸ್ಥಾನ ಮೂಲ ತ್ರಿಕೋಣದಲ್ಲಿರೋದ್ರಿಂದ ವಿಜೃಂಭಣೆಯ ಕಾಲ ಅಂತ ಕೂಡ ನೋಡಿದ್ವಿ. ನಿಮ್ಮ ದಶಾಭುಕ್ತಿಗಳಲ್ಲಿ ಸೂರ್ಯ ದಶ ಸೂರ್ಯ ಭುಕ್ತಿ ನಡೀತಾ ಇದೆಯಾ, ನಿಜವಾಗ್ಲೂ ನೂರಕ್ಕೆ ನೂರು ಭಾಗ ನಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಸಿಗ್ತಕ್ಕಂಥದ್ದು ಬಹಳ ಅದ್ಭುತವಾಗ್ತದೆ ಸ್ನೇಹಿತರೆ. ಈ ವಿಚಾರವಾಗಿ ನಿಮಗೆ ಮುಟ್ಟಿದ್ದೆಲ್ಲ ಚಿನ್ನ ಅಂತೀವಲ್ಲ, ಇದು ಕೂಡ ಒಂದಾಗ್ತದೆ. ಈಗ ಐದರ ಪ್ರಮುಖ ರಾಶಿ ಕುಂಭರಾಶಿ ಕೂಡ ಯೋಗಾಧಿಪತಿ ನಾಲ್ಕು ಮತ್ತು ಒಂಬತ್ತರ ಅಧಿಪತಿ ಭಾಗ್ಯಸ್ಥಾನದಲ್ಲಿ ಭಾಗ್ಯೋದಯ. ನಿಜವಾಗ್ಲೂ ನಿಮಗೆ ಸುದಿನ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಭಾಗ್ಯಸ್ಥಾನ ದೇವರ ಆಶೀರ್ವಾದ ಸಿಗ್ತಕ್ಕಂಥ ಕಾಲ, ವಿಶೇಷವಾಗಿ ನಿಮಗೆ ಸನ್ಮಾನಗಳು ದೊರಕತಕ್ಕಂಥ ಕಾಲ, ಒಂದು ರೀತಿಯಾಗಿ ಸಂಧಾನದ ಮೂಲಕ ದೇವರ ಆಶೀರ್ವಾದ ಮೂಲಕ ನಿಮ್ಮ ಕಷ್ಟ ನಷ್ಟಗಳು ದೂರ ಆಗ್ತಕ್ಕಂಥ ಕಾಲ ಈ ಒಂದು ಮಾಸ. ಶುಕ್ರ ದಶ ಶುಕ್ರ ಭುಕ್ತಿ ನಡೀತಾ ಇದೆಯಾ ನೋಡ್ಕೊಳ್ಳಿ, ಎಕ್ಸಲೆಂಟ್ ಪೀರಿಯಡ್. ಹಾಗೆ ಮೀನರಾಶಿ ಮೀನ ಲಗ್ನದವ್ರಿಗೆ ಮೂರು ಮತ್ತೆ ಎಂಟರ ಅಧಿಪತಿ ದು ದುಸ್ಥಾನದ ಅಧಿಪತಿ ದುಸ್ಥಾನಗಳಲ್ಲಿದ್ದಾಗ ಅಮೋಘವಾಗಿರ್ತಕ್ಕಂಥ ಧನಲಾಭ. ಕಷ್ಟ ನಷ್ಟಗಳು ಇದ್ರೂ ಸಹಿತ ಆರರ ಪ್ರಮುಖ ರಾಶಿಯಲ್ಲೊಂದು ಕೂಡ ಮೀನರಾಶಿ ಮೀನ ಲಗ್ನದವ್ರಿಗೆ ಶುಕ್ರದಶ ಶುಕ್ರ ಭುಕ್ತಿ ನಡೀತಾ ಇದೆಯಾ, ನಿಮಗೇನಾದ್ರೂ ಶುಕ್ರ ಒಳ್ಳೆ ಸ್ಥಾನದಲ್ಲಿ ಜಾತಕದಲ್ಲಿದೆಯಾ, the excellent growth ಹನ್ನೆರಡು ಮನೆ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ವಿಪರೀತವಾಗಿ ಹಣ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಆದರೆ ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆಯನ್ನು ಅನುಭವಿಸೋದ್ರಿಂದ ವಿದ್ಯಾರ್ಥಿಗಳು ದುರ್ಗಾ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು, ಸಕ್ಕರೆಯನ್ನು ಇರುವೆ ಗುಡಿಗೆ ಹಾಕ್ತಕ್ಕಂಥ ಕೆಲಸ ಮಾಡಲೇಬೇಕಾಗುತ್ತೆ. ಇಷ್ಟು ಶುಕ್ರ ನಿಮಗೆ ಅಮೋಘ ಅದ್ಭುತವನ್ನ ಯಾರಿಗೆ ಈ ಆರು ರಾಶಿಗೆ ಕೊಡ್ತಾರೆ ಅಂತಂದು ತಿಳಿಸ್ಕೊಟ್ಟಿದ್ದೇನೆ. ನೋಡ್ಕೊಳ್ಳಿ, ನಿಮ್ಮ ದಶಾಭುಕ್ತಿ ಆರದ ಮೇಲೆ ಒಳ್ಳೆ ಕಾಲ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.